ಜನನಿ ಜನ್ಮ ಸೌಖ್ಯಾನಾಂ ವರ್ಧತಿ ಕುಲ ಸಂಪದ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮ ಪತ್ರಿಕಾ. ನಿಮ್ಮ ನಿಮ್ಮ ರಾಶಿಗಳು, ನಕ್ಷತ್ರಗಳು, ಗ್ರಹಚಾರ ದೋಷಗಳು, ಗ್ರಹದ ಬಲಗಳು, ಕಾರ್ಯದಲ್ಲಿ ಯಶಸ್ಸು ಇವೆಲ್ಲವೂ ಕೂಡ ಬರಬೇಕು ಅಂತ ಅಂದ್ರೆ ಒಂದು ಜಾತಕ ಅಂತಕ್ಕಂಥದ್ದನ್ನ ರೆಡಿ ಮಾಡ್ಕೋತಾರೆ. ಆ ಜಾತಕವನ್ನ ಬರಿತಕ್ಕಂಥ ಸಮಯದಲ್ಲಿ ಬರ್ತಕ್ಕಂಥ ಶ್ಲೋಕವನ್ನ ನಾನು ನಿಮಗೆ ಹೇಳ್ತೀನಿ. ಜನನಿ ಜನ್ಮ ಸೌಖ್ಯಾನಾಂ ವರ್ಧತಿ ಕುಲ ಸಂಪದ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮ ಪತ್ರಿಕಾ. ಹೌದಲ್ವಾ? ನಿಮ್ಮ ಜನ್ಮ ಪತ್ರಿಕೆಗೆ ಆಯಸ್ಸು, ಅಭಿವೃದ್ಧಿ ಇವೆಲ್ಲವೂ ಕೂಡ ಪ್ರಾಪ್ತಿಯಾಗಲಿ ಅಂತಕ್ಕಂಥ ಒಂದು ವಿಚಾರವನ್ನ ಇಟ್ಕೋತಾ ನಿಮ್ಮ ದ್ವಾದಶ ರಾಶಿಯ ಗೋಚಾರ ಫಲ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಹೇಗಿದೆ, ಯಾರಿಗೆಲ್ಲ ಅನುಕೂಲಗಳು ಬರುತ್ತೆ, ಯಾರಿಗೆಲ್ಲ ಅನಾನುಕೂಲಗಳು ಬರುತ್ತೆ, ಯಾರಿಗೆಲ್ಲ ಕಷ್ಟ ಕಾರ್ಪಣ್ಯಗಳು ಹೆಚ್ಚುತ್ತೆ, ಯಾರಿಗೆ ಸುಖ ಜೀವನ ಪ್ರಾಪ್ತಿಯಾಗತ್ತೆ, ಯಾರಿಗೆ ರಾಜಯೋಗ, ಯಾರಿಗೆ ಗಜಕೇಸರಿ ಯೋಗ, ಯಾರಿಗೆ ರವಿಗುರು ಯೋಗ, ಯಾರಿಗೆ ಧನಯೋಗ, ಯಾರಿಗೆ ವಾಹನ ಯೋಗ, ಯಾರಿಗೆ ಗೃಹ ಯೋಗ, ಯಾರಿಗೆ ಮಾಂಗಲ್ಯ ಯೋಗ, ಇವೆಲ್ಲವನ್ನೂ ಕೂಡ ನಾವು ಅವಲೋಕವನ್ನ ಮಾಡೋಣ. ಹಾಗೆ ಇಂಥ ಒಂದು ದ್ವಾದಶ ರಾಶಿಯವರಿಗೆ ಇರ್ತಕ್ಕಂಥ ತೊಂದರೆ ತಾಪತ್ರಯಗಳು ನಿವಾರಣೆಯಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ದ್ವಾದಶ ರಾಶಿಯ ಭವಿಷ್ಯವನ್ನ ನಾನು ಪ್ರಾರಂಭವನ್ನ ಮಾಡ್ತಾ ಇದ್ದೇನೆ. ಈ ಕನ್ಯಾ ರಾಶಿಯವರಿಗೆ ಇಷ್ಟು ದಿನ ಹೇಳರಾಟ ಶನಿ, ಏನು ಗುರುಗಳೇ ನಮ್ಮ ಜೀವನ ಇಷ್ಟೇನಾ, ನಮ್ಮ ಜೀವನದಲ್ಲಿ ಯಶಸ್ಸೇ ಇಲ್ವಾ, ನಮ್ಮ ಜೀವನದಲ್ಲಿ ಯಾಕೆ ಇಷ್ಟೆಲ್ಲ ಕಷ್ಟ ಕಾರ್ಪಣ್ಯಗಳು? ಯೋಚನೆ ಮಾಡಬೇಡಿ. ಕುಂಭರಾಶಿಗೆ ಈಗ ಶನಿ ವಕ್ರ ದೃಷ್ಟಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಶನಿ ವಕ್ರ ದೃಷ್ಟಿಯಲ್ಲಿ ಕುಂಭರಾಶಿಯ ಮೇಲೆ ದೃಷ್ಟಿಯನ್ನು ಬಿಡ್ತಾ ಇದ್ದಾನೆ. ಸ್ವಲ್ಪ ಅನುಕೂಲಗಳಾಗತ್ತೆ, ಉಪಯೋಗವನ್ನ ಮಾಡ್ಕೊಳ್ಳಿ. ಸ್ವಲ್ಪ ಎಫೆಕ್ಟ್ ಅಂತಕ್ಕಂಥದ್ದನ್ನ ಹಾಕಿ. ಯಾರು ಆಲಸ್ಯವನ್ನ ಇಟ್ಕೊಂಡು ಅಯ್ಯೋ ನಾವ್ ಎಷ್ಟು ದುಡಿದ್ರು ಅಷ್ಟೇನೆ ಅಂತ ಅನ್ಕೊಂಡು, ಸೋಮಾರಿತನವನ್ನ ಇಟ್ಕೊಂಡು, ದರಿದ್ರವನ್ನ ಸುತ್ತಕೊಂಡು ಬೆಳಗ್ಗೆ 12 ಗಂಟೆಗೆ ಎದ್ದೇಳೋದು, 1 ಗಂಟೆಗೆ ತಿನ್ನೋದು, ರಾತ್ರಿ ಎಲ್ಲ ನಿದ್ದೆಗೆಡೋದು ಮಾಡ್ತೀರೋ ಅಂಥವರಿಗೆ ಗ್ರಹಚಾರ ಸಹಕಾರಿಯಾಗಲ್ಲ. ಆಲಸ್ಯವನ್ನ ಬಿಟ್ಟಾಗ ಅಮೃತ ಅಂತಕ್ಕಂಥದ್ದು ನಿಮಗೆ ಪ್ರಾಪ್ತಿಯಾಗತ್ತೆ. ಸ್ವಲ್ಪ ಎಫೆಕ್ಟ್ ಹಾಕಬೇಕು, ಸ್ವಲ್ಪ ಕಷ್ಟಪಡಬೇಕು, ಆಗ ಕೆಲಸ ಕಾರ್ಯಗಳು ಅನುಕೂಲಗಳು ನಿಮಗೆ ಪ್ರಾಪ್ತಿಯಾಗ್ತಕ್ಕಂಥದ್ದು. ನಿಮ್ಮ ಜೀವನದಲ್ಲಿ ನಿಮಗೆ ಯಶಸ್ಸು ಅಂತಕ್ಕಂಥದ್ದು ಬರಬೇಕು ಅಂತ ಅಂದ್ರೆ ಈ ಪಿತೃಪಕ್ಷ ಮಾಸದಲ್ಲಿ ಮೊದಲು ನಿಮ್ಮ ನಿಮ್ಮ ಪಿತೃದೇವತೆಗಳನ್ನ ಆರಾಧನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಸರಿಯಾದ ತರ್ಪಣಗಳನ್ನ ಕೊಡ್ತಕ್ಕಂಥದ್ದು, ಪಿಂಡ ಪ್ರದಾನವನ್ನ ಮಾಡ್ತಕ್ಕಂಥದ್ದು, ಸ್ವಯಂ ಪಾಕ ದಶಾದಾನಾದಿಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿ. ಯಾರು ಸರಿಯಾಗಿ ಅಂತ್ಯಕಾಲದಲ್ಲಿ ಅವರಿಗೆ ಸಂಸ್ಕಾರಗಳನ್ನ ಮಾಡಿಲ್ಲವೋ ಈ ಪಿತೃ ಪಕ್ಷ ಮಾಸದಲ್ಲಿ ಸಂಸ್ಕಾರಗಳನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ.
ಯಾಕೆ ಈ ಮಾತನ್ನ ನಾನು ಹೇಳ್ತೀನಿ ಅಂದ್ರೆ, ಕನ್ಯಾ ರಾಶಿಯಲ್ಲಿಯೇ ರವಿ ಸಂಚಾರ, ಸೂರ್ಯನ ನಮಗೆ ಆಧಾರ. ನಿಮ್ಮ ಪಿತೃದೇವತೆಗಳ ಅನುಗ್ರಹ ಇಲ್ಲ ಅಂತ ಅಂದ್ರೆ ಯಾವುದು ಕೂಡ ಸರಿಯಾಗಲ್ಲ. ಈ ಪಿತೃಪಕ್ಷ ಮಾಸದಲ್ಲಿ ಕನ್ಯಾ ರಾಶಿಯವರು ಆದಷ್ಟು ವ್ಯವಸ್ಥಿತವಾಗಿ ನಿಮ್ಮ ನಿಮ್ಮ ಪಿತೃದೇವತೆಗಳನ್ನ ಅಂತ್ಯಕಾಲದಲ್ಲಿ ಸರಿಯಾಗಿ ಅವರಿಗೆ ಏನೂ ಮಾಡಿಲ್ಲ ಅಂದ್ರೆ ಈ ಪಿತೃಪಕ್ಷ ಮಾಸವನ್ನ ಸದುಪಯೋಗವನ್ನ ಪಡಿಸ್ಕೊಂಡು ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ಪಿತೃದೇವತೆಗಳ ಅನುಗ್ರಹ ಪ್ರಾಪ್ತಿಯಾಗತ್ತೆ. ಪ್ರತಿ ಮಾಸದಲ್ಲೂ ಕೂಡ ಹೇಳ್ತೀನಿ, ಒಂದು ಪರಿಹಾರ ಅಂತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಏನಪ್ಪ ಪರಿಹಾರ ಅಂತ ಅಂದ್ರೆ, ಈ ಮಾಸದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಪಶ್ಚಿಮಕ್ಕೆ ಮುಖ ಮಾಡಿ ಇರ್ತಕ್ಕಂಥ ಆಂಜನೇಯ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಮತ್ತೊಮ್ಮೆ ಹೇಳ್ತೀನಿ, ಪಶ್ಚಿಮಕ್ಕೆ ಮುಖ ಮಾಡಿ ಇರ್ತಕ್ಕಂಥ ಆಂಜನೇಯನಿಗೆ ಬಿಲ್ವ ಪತ್ರೆಯನ್ನ ಅರ್ಪಣೆಯನ್ನ ಮಾಡಬೇಕೇನು ಗುರುಗಳೇ? ಆಂಜನೇಯನ್ ಬಿಲ್ವ ಪತ್ರೆನ? ಖಂಡಿತವಾಗಿ ಹೌದು. ಪಶ್ಚಿಮಕ್ಕೆ ಮುಖ ಮಾಡಿ ಇರ್ತಕ್ಕಂಥ ಆಂಜನೇಯನಿಗೆ ಬಿಲ್ವ ಪತ್ರೆಯನ್ನ ಪ್ರತಿ ಶನಿವಾರ ಅರ್ಪಣೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ನಿಮಗೆ ಬರ್ತಕ್ಕಂಥ ದೋಷ ಪ್ರಮಾಣಗಳು ಕಮ್ಮಿ ಆಗುತ್ತೆ.